ಶಾಸಕ ಶಾಸಕರಾದ ಶರತ್ ಬಚ್ಚೇಗೌಡರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಆಶಯದಲ್ಲಿ ಈ ಹತ್ತು ವರ್ಷದ ಹಿಂದೆ ಕಳ್ಕೊಂಡಿರೋ ಬೋರ್ಡನ್ನು ಟೌನ್ ಮುನ್ಸ್ ಟೌನ್ ಬ್ಯಾಂಕನ್ನು ಈಗ ಶಾಸಕರ ನಾಯಕತ್ವದಲ್ಲಿ ನಾವು ಪಡೆದಿದ್ದೇವೆ. ಎಂಟು ಐದು ಸೀಟಲ್ಲಿ ಬಂದಿದೆ. ಹತ್ತು ವರ್ಷದ ಹಿಂದೆನೂ ನಮ್ಮ ಕೈಯಲ್ಲೇ ಇತ್ತು ಅದು. ನಮ್ಮ ತಪ್ಪಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಹೋದ ಐದು ವರ್ಷ ಫುಲ್ ಕ್ಲಿಯರ್ ಅಂದಿದ್ದು ಕೋರ್ಟ್ ಓಟ್ ತಂದು, ಅವಾಗೂ ಬ್ಯಾಂಕ್ ಓಟ್ ಎಣ್ಸಿದ್ದಿದ್ರೆ ನಮ್ಮ ಕೈಯಲ್ಲೇ ಬಾಡಿ ಇತ್ತು. ಇವಾಗ ಏನು ಬ್ಯಾಂಕ್ ಓಟು ನೈಜವಾದ ಓಟು, ಷೇರ್ದಾರರು ಕೆಲಸ ಮಾಡಿ ಓಟ್ ಹಾಕಿರೋ ಓಟೊಳೆ ನಮ್ಮಲ್ಲಿ ಎಂಟು ಜನನೂ ಗೆದ್ದಿದ್ದೀರಿ. ನಾವು ಟೌನ್ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ ಕಾರ್ಯಕರ್ತರಿಗೆಲ್ಲ ಹೊಂದಿಸಿ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಏನು ಹಿಂದೆ ನಾವೇ ಮಾಡಿದ್ದಿದ್ದು ಯೋಜನೆಗಳು, ಈಗ ಟೌನು ಈ ಪರಿಸ್ಥಿತಿ ನೋಡಿ ಜಂಟಿ ಲೋನ್ ಏನಾನ ಮಾಡೋಕ್ಕಾಗುತ್ತಾ ಅಂತ ನಮ್ಮ ಬಾಡಿ ಪ್ರಯತ್ನ ಪಟ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತದೆ. ಅದು ಅದೊಂದು ಹಿಂದೆ ಏನು ಕಾರ್ಯಕ್ರಮಗಳಿತ್ತಲ್ಲ ಅದೆಲ್ಲ ಹಿಂದೆ ನಮ್ಮ ಬಾಡಿನೇ ಮಾಡಿದ್ದಿದ್ದು. ಅದೇ ಡೆತ್ ಫಂಡ್ ರೈಸ್ ಮಾಡ್ತಾರೆ ಮಾಡಿ ಮತ್ತು ಜ ಜಂಟಿ ಲೋನ್ ಐತಲ್ಲ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ ಹಂಡ್ರೆಡ್ ಪರ್ಸೆಂಟ್. ಹ್ಞೂ.
ಎಲ್ಲ ಷೇರುದಾರರಿಗೂ ಈ ದಿನ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏಕೆಂದರೆ ನಮ್ಮ ಭೈರಣ್ಣವರು ಹೇಳ್ದಂಗೆ ಈ ಮೊದಲಿಗೆ ನಮ್ಮ ಸ ಹಿರಿಯರಾದ ಬಿ ಎನ್ ಬಚ್ಚೇಗೌಡರು ಹಾಗೂ ನಮ್ಮ ಶರತ್ ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬೈರೇಗೌಡರ ಶ್ರಮವಾದ ಕಠಿಣವಾದ ಶ್ರಮಕ್ಕೆ ಫಲ ಸಿಕ್ಕಿದೆ ಇವತ್ತು. ಇವತ್ತು ಸಿಕ್ಕಿದೆ ಅಂದರೆ ನಮ್ಮ ಷೇರುದಾರರು ನಮ್ಮ ಕೈ ಬಿಟ್ಟಿಲ್ಲ. ನಾವು ಅವ್ರು ಏನೇ ಮಾಡಿ ಹತ್ತು ವರ್ಷ ಅವರು ಕಪಿಮುಷ್ಟಲ್ಲಿ ಇಟ್ಕೊಂಡಿದ್ರು ನಮಗೆ ಷೇರುದಾರರು ನಮ್ಮನ್ನು ಗುರುತಿಸಿ ನಮಗೆ ಇವತ್ತು ಬೋರ್ಡು ಎಂಟು ಮತ್ತು ಐದರ ಅಂತರದಲ್ಲಿ ಬಹುಮತ ನಮಗೆ ಸಾಬೀತು ಮಾಡಿಕೊಟ್ಟಿದ್ದಾರೆ. ಷೇರುದಾರರಿಗೆಲ್ಲೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಕ್ಯಾಂಡಿಡೇಟ್ಸ್ ಆಗಿದ್ದವರು, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ ಈ ಸಾಧನೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಷೇರುದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಈ ಮುಖ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರ ಎಲ್ಲ ಅಭಿವೃದ್ಧಿ ಕೆಲಸಗಳು ಮತ್ತು ಅವರ ದೂರದೃಷ್ಟಿ ನಾಯಕರು, ಎಲ್ಲ ನಮ್ಮ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಷೇರುದಾರರು ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಮತ್ತು ನಮ್ಮ ಟೌನಿನ ಮುಖಂಡರಾದಂಥ ಬೈರೇಗೌಡರ ನೇತೃತ್ವದಲ್ಲಿ ಇವತ್ತು ಬಹುಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಮತ್ತು ನಮ್ಮ ಪಕ್ಷದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು ಪ್ರತಿಫಲ. ಎಲ್ರಿಗೂ ಸಹ ಓಟ್ ಹಾಕಿದಂಥ ಎಲ್ಲ ಷೇರುದಾರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಶಾಸಕರು ಶರತ್ ಬಚ್ಚೇಗೌಡರು, ಬಿ ವಿ ಬೈರೇಗೌಡರು, ಪ್ರತಿಭಾಕ್ಕ ಅವರು, ಕೇಶವಮೂರ್ತಿ ಅಣ್ಣವರು, ಇವರೆಲ್ಲ ಸಹಕಾರದಿಂದ ಹಾಗೂ ಬ್ಯಾಂಕಿನ ಷೇರುದಾರರ ಸಹಕಾರದಿಂದ ಈ ದಿನ ನಾನು ನೂತನವಾಗಿ the town cooperative bank ಲಿಮಿಟೆಡ್ನ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಪ್ರತಿಯೊಬ್ಬ ಷೇರುದಾರರಿಗೂ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಮುಖಂಡರಿಗೂ ಪ್ರತಿಯೊಬ್ಬರಿಗೂ ಈ ಮುಖ ಈ ಮೂಲಕವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು.
ಆದಂಥ ಸಿ ಬಿ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ಭೈರಣ್ಣನ ನೇತೃತ್ವದಲ್ಲಿ ಈ ದಿನ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಆ, ಚುನಾವಣೆಯಲ್ಲಿ ನಾವು ಆಯ್ಕೆಯಾಗಿದ್ದೀವಿ. ಆ, ಸಮಸ್ತ ಟೌನ್ ಹೊಸಕೋಟೆ ಟೌನ್ ಷೇರುದಾರರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ, ಆಯ್ಕೆ ಮಾಡಿರುವಂಥ ಷೇರುದಾರರಿಗೆ ಧನ್ಯವಾದವನ್ನು ತಿಳಿಸ್ತೀವಿ. ಹಾಗೂ ಬ್ಯಾಂಕಿನ ಬ್ಯಾಂಕನ್ನು ಕಳೆದ ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಬೋರ್ಡ್ ಇರಲಿಲ್ಲ. ಮೊನ್ನೆ ಹತ್ತು ವರ್ಷದ ನಂತರ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರವನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ಷೇರುದಾರರಿಗೆ ಒ- ಒಳ್ಳೆ ಸೌಕರ್ಯವನ್ನು ನೀಡುತ್ತೇವೆ ಎಂದು ಈ.